Darshan ಅವರು ಇಲ್ಲಿ ನಿಂತ್ಕೊಂಡು ಫ್ರೆಂಡ್ಸ್ ಅವ್ರ ಮೇಲೆ ಕೈ ಹಾಕೊಂಡು ಇಲ್ಲಿ ಮಾತಾಡಿಸ್ತಾ ಇದ್ರೆ, ಹಿಂದೆಗಡೆ ಬ್ಯಾಕ್ ಡ್ರಾಪ್ ಅಲ್ಲಿ ಶ್ರೀ ವೆಂಕಟೇಶ್ವರ ಎಂಟರ್ಪ್ರೈಸಸ್ ಅಂತ ಅಲ್ಲಿರುತ್ತೆ. ನಿಮ್ಗೆ ಇನ್ನೊಂದು ಏನಂದ್ರೆ, ನೀವು ಅಲ್ಲಿ ಮ್ಯಾಚ್ ಆಗುತ್ತೆ ನೋಡಿ, ಆ ಬೀಡಿಂಗ್ ಎಲ್ಲ ಇರುತ್ತಲ್ಲ, ಆ ಬೀಡಿಂಗು ಅಷ್ಟೇನೆ, ಮತ್ತೆ ಆ ಇದು ಫ್ರೇಮು ಅಷ್ಟೇನೆ, ಅದೆಲ್ಲಾನು ಅಲ್ಲಿ ಮ್ಯಾಚ್ ಆಗುತ್ತೆ ನೋಡಿ. ಆ ಸೀನ್ಗೂ ಇದಕ್ಕೂ ಮ್ಯಾಚ್ ಆಗ್ತೀನಿ. ದರ್ಶನ್ ಅವರು ನಾನೇ ನಾನೇ ರಾಜಾದಿ ರಾಜ ಅಂತ ಸೆಲ್ಯೂಟ್ ಎಲ್ಲ ಹೊಡಿತಾರಲ್ಲ, ಆ ಸೆಲ್ಯೂಟ್ ಹೊಡಿಯೋಬೇಕಾರನು ಹಿಂದೆಗಡೆ ನೋಡಿ ಇದೇ ಫ್ರೇಮಲ್ಲೇ ಇರುತ್ತೆ. ಇದೇ ಫ್ರೇಮಲ್ಲಿ ಇಟ್ಕೊಂಡು ಅಲ್ಲಿ ಕಂಬ ಹಿಂದೆಗಡೆಗೆ ನಿಮ್ಗೆ ಮುಂದೆ ಕಾಣಿಸುತ್ತೆ. ಸೊ ಮೊದಲು ಇಲ್ಲಿದ್ದಾಗ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಅವಾಗ ತರಕಾರಿ ಮಾರ್ಕೆಟ್ ಎಲ್ಲ ಇರುತ್ತೆ. ದರ್ಶನ್ ಅವರು ಇಲ್ಲಿ ನಿಂತ್ಕೊಂಡು ಸ್ಟೆಪ್ ಹಾಕೋದು. ಇಲ್ಲಿ ನಿಮ್ಗೆ ಸ್ಕ್ರೀನ್ ಮ್ಯಾಚ್ ಮಾಡ್ತೀನಿ ನೋಡಿ, ನೀವು ನೋಡ್ಬೋದು ಹಿಂದೆಗಡೆ ಆ ಕಂಬ ಎಲ್ಲ ಇವಾಗಕ್ಕೂ ಇದೆ ನೋಡಿ. ಇದು ಮತ್ತೆ ಈ ಕಂಬನೂ ಇದೆ ನೋಡಿ, ಈ ಕಂಬ ಇದೆ, ಮತ್ತೆ ಮೆಟ್ಲಿದೆ. ಆ ಗೇಟ್ ಕಾರ್ನರ್ ಅಲ್ಲಿ ಗೇಟ್ ಇದೆ ನೋಡಿ, ಆ ಕಾರ್ನರ್ ಗೇಟು ಸಹ ಆ ಸೀನಲ್ಲಿ ಮ್ಯಾಚ್ ಆಗುತ್ತೆ. ಆ ಗೇಟೇ ಇವತ್ತಿಗೂ ಇದೆ, 23 ವರ್ಷ ಆಯ್ತು, ಬಟ್ ಇವತ್ತಿಗೂ ಆ ಗೇಟ್.
ನಾವು ಮೇಕಪ್ ಅಲ್ಲಿ ಹಾಕಿದ್ರಲ್ಲ, ಯಾರೋ ಹೊಸ ಹುಡುಗ ಸುದೀಪ್ ಮಗ ಅಂತ ಗೊತ್ತಿಲ್ಲ, ಲೆನ್ಸಲ್ಲಿ ಹಾಕಿದ್ರಲ್ವಾ, ಅಲ್ಲೆಲ್ಲ ಕಲರ್ ಆಗಿತ್ತು.
ಓ ಮೇಕಪ್ ಎಲ್ಲ ಹಾಕಿದೆ ಇದಕ್ಕೆ.
ಏನಪ್ಪ ಅಲ್ಲ ಅಲ್ಲೂ ಏನು ಅಂತ ಕೇಳಿದ್ವಿ. ಇಲ್ಲ ಅಣ್ಣ, ಪಿಕ್ಚರ್ ಹೊಸ ಕಲರ್ ಹಾಕೋರೆ ಅಂತ ಹೇಳಿದ್ರು.
ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ಅಲೆಮಾರಿ ಅಮಿತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆಗ್ಲೇ ನಾನು ತೋರಿಸ್ದಾಗೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಹೀರೋ ಆಗಿ ನಟಿಸಿದ ಮೊದಲ ಸಿನಿಮಾ ಮೆಜೆಸ್ಟಿಕ್. ಈ ಸಿನಿಮಾದ ಶೂಟಿಂಗ್ ಪ್ಲೇಸ್ಗಳನ್ನ ನಾನು ನಿಮ್ಗೆ ತೋರ್ಸಕ್ ಬಂದಿದ್ದೀನಿ. ಈ ಫಿಲಮ್ನ ಸ್ಟಾರ್ಟಿಂಗ್ ಅಲ್ಲೇ ಒಂದು ಸಾಂಗ್ ಬರುತ್ತೆ, ರಾಜ ರಾಜ ರಾಜಾದಿ ರಾಜ. ಸೊ ಆ ಸಾಂಗು ಸಹ ನಾನಿವಾಗಿರೋ ಜಾಗದಲ್ಲೇ ಈ ರೋಡಲ್ಲೇನೆ ಶೂಟ್ ಆಗಿರೋದು. ಸೊ ಇದೆಲ್ಲ ನೀವು ನೋಡ್ಬೇಕು, ಎಲ್ಲೆಲ್ಲಿದೆ ಈ ಪ್ಲೇಸ್ ಅಂತ ನಿಮ್ಗೆ ಹೇಳ್ಬೇಕಾದ್ರೆ ನೀವು ಕಂಪ್ಲೀಟ್ ವಿಡಿಯೋ ನೋಡಿ, ಅವಾಗ ನೀವು ಸಹ ಓ ಇಲ್ಲೇನ ಶೂಟಿಂಗ್ ಆಗಿರೋದು ಅಂತ ನೀವು ಅನ್ಕೋತೀರಾ. ಸೊ ಮತ್ತೆ ತಡ, ಇವತ್ತಿನ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ ಬನ್ನಿ.
ನಾನೆ ನಾನೆ ರಾಜಾಧಿರಾಜ ಎಂದೆಂದಿಗೂ.
ಫಸ್ಟ್ ಸೀನ್ ಇದೆಯಲ್ಲ, ಹಾಡು ಬರುತ್ತೆ ನಾನೇ ನಾನೇ ರಾಜಾದಿ ರಾಜ ಅಂತ. ಈ ಸೀನ್ ನಡೆಯೋದಕ್ಕೆ ಸ್ಟಾರ್ಟಿಂಗು ಮ್ಯೂಸಿಕ್ ಬರುತ್ತಲ್ಲ, ಈ ಮ್ಯೂಸಿಕ್ ಟೈಮಲ್ಲಿ ಈ ದರ್ಶನ್ ಹಿಂದೆ ಇರೋರು ಡ್ಯಾನ್ಸ್ ಆಡ್ತಾ ಇರೋರು ಹೀಗೆ ಬರ್ತಾರೆ. ಈಗ ಬರ್ಬೇಕಾದ್ರೆ ಹಿಂಗೆ ಪಾಸ್ ಆಗ್ತಾರೆ. ಈ ಸೀನಲ್ಲಿ ನೀವು ನೋಡ್ಬೋದು ಹಿಂದೆಗಡೆ ಆ ಕಂಬ ಇರುತ್ತೆ. ಆ ಕಂಬ ಇರೋದಿದೆಯಲ್ಲ, ನೀವು ನೋಡ್ಬೋದು ಅಲ್ಲಿ ರಾಜ್ಯೋತ್ಸವದ ಕಂಬ ಇದೆ. ಆ ರಾಜ್ಯೋತ್ಸವದ ಕಂಬದಲ್ಲಿ ಬ್ಯಾಕ್ ಡ್ರಾಪ್ ಅಲ್ಲಿ ಬರುತ್ತೆ. ಸೊ ಇದಾಗ್ತಾ ಇದ್ದಂಗೆನೆ ದರ್ಶನ್ ಅವರು ನಾನೇ ನಾನೇ ರಾಜಾದಿ ರಾಜ ಅಂತ ಸೆಲ್ಯೂಟ್ ಎಲ್ಲ ಹೊಡಿತಾರಲ್ಲ, ಆ ಸೆಲ್ಯೂಟ್ ಹೊಡಿಯೋಬೇಕಾರನು ಹಿಂದೆಗಡೆ ನೋಡಿ ಇದೇ ಫ್ರೇಮಲ್ಲೇ ಇರುತ್ತೆ. ಇದೇ ಫ್ರೇಮಲ್ಲಿ ಇಟ್ಕೊಂಡು ಅಲ್ಲಿ ಕಂಬ ಹಿಂದೆಗಡೆಗೆ ನಿಮ್ಗೆ ಮುಂದೆ ಕಾಣಿಸುತ್ತೆ. ಸೊ ಮೊದಲು ಇಲ್ಲಿದ್ದಾಗ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಅವಾಗ ತರಕಾರಿ ಮಾರ್ಕೆಟ್ ಎಲ್ಲ ಇರುತ್ತೆ. ದರ್ಶನ್ ಅವರು ಇಲ್ಲಿ ನಿಂತ್ಕೊಂಡು ಸ್ಟೆಪ್ ಹಾಕೋದು. ಈಗ ಈ ತರಕಾರಿ ಮಾರ್ಕೆಟ್ ಎಲ್ಲಾನು ಕ್ಲಿಯರ್ ಮಾಡಿದ್ದಾರೆ, ಇಲ್ಲಿ ಯಾವುದೇ ಮಾರ್ಕೆಟ್ಗಳು ಇಡಂಗಿಲ್ಲ ಅಂತ. ಸೊ ಬಟ್ ಅವಾಗ 23 ವರ್ಷದ ಹಿಂದೆ ಇಲ್ಲಿ ಮಾರ್ಕೆಟ್ ಇತ್ತು. ಇಲ್ಲಿದ್ದಾಗ ಇಲ್ಲಿ ಡ್ಯಾನ್ಸ್ ಆಡ್ಬೇಕಾದ್ರೆ ಆ ಕಂಬ ನಿಮ್ಗೆ ಮ್ಯಾಚ್ ಆಗುತ್ತೆ. ಅದನ್ನ ನಾನು ನಿಮ್ಗೆ ಮ್ಯಾಚ್ ಆಗಿ ತೋರಿಸ್ತೀನಿ ನೋಡಿ.
ಗೆಳೆಯ ನೀತಿ ಮೀರೋದಿಲ್ಲ,
ಎಲ್ಲಿತ್ತು ಸರ್ ಇದು? ಇದು ಈ ಅಂಗಡಿನೇ ಅದು ಮೊದಲು. ಎಷ್ಟು ವರ್ಷ ಅಮ್ಮ ಇಲ್ಲಿ ಬಂದು ನೀವು?
ನಾವು ಒಂದು 2 ವರ್ಷ ಆಯ್ತು.
2 ವರ್ಷ ಆಯ್ತು ಅಷ್ಟೇ, ನಾವು ಅದಕ್ಕೂ ಮುಂಚೆ ಇರ್ತಾರೆ. ಸೊ ನೋಡ್ಬೋದು ಈ ಸೀನ್ ಏನಿದೆ, ಈ ಸೀನು ಶೂಟ್ ಆಗಿರೋದು ಇಲ್ಲೇನೆ. ಇಲ್ಲಿ ಮುಂದೆಗಡೆ ಮೇಲ್ಗಡೆ ಶ್ರೀ ವಿನಾಯಕ ಎಂಟರ್ಪ್ರೈಸಸ್ ಅಂತ ಇತ್ತು. ಏನಂದ್ರೆ ಇದು ಮೆಜೆಸ್ಟಿಕ್ ಫಿಲಮ್ ಶೂಟಿಂಗ್ ಆಗಿದೆ ಇಲ್ಲಿ, ಗೊತ್ತಾ?
ಹಾಂ, ಹೇಳ್ತಾ ಇದ್ರ.
ಹೇಳ್ತಾ ಇದ್ರಲ್ಲ.
ನಾವು ಇಲ್ಲ ಅವಾಗ.
ಈಗ ನೀವು ಯಾವ ಅಂಗಡಿಯವರು?
ಬೇಕ್ರಿ ಅವ್ರು.
ಬೇಕ್ರಿ ಅವರಾ? ನೋಡಿ, ಶ್ರೀ ವಿನಾಯಕ ಎಂಟರ್ಪ್ರೈಸಸ್.
ಅಂದ್ರೆ ಅವಾಗ ಮಾರ್ಕೆಟ್ ಎಲ್ಲ ಇತ್ತು ಅವಾಗ.
ಹಾ, ಶ್ರೀ ವಿನಾಯಕ ಎಂಟರ್ಪ್ರೈಸಸ್ ಇದೇ ಬಿಲ್ಡಿಂಗು, ಇದು ಇಲ್ಲಿತ್ತು.
ಹ್ಮ್ ಹ್ಮ್
ಅದಕ್ಕೆ ಕೇಳ್ತಾ ಇದ್ದೀನಿ ನಿಮ್ದು ಏನಾದ್ರು ಗೊತ್ತಾ ಅಂತ. ಇಲ್ಲಿ ಹಳಬ್ರು ಯಾರಿದ್ದಾರೆ? ಅಂದ್ರು ಎಲ್ಲ ಹೊಸಬ್ರೇನಾ?
ಇವರೇ ಹಳಬ್ರೆ ಅಂತ.
ಇವರೇ 2 ವರ್ಷ ಆಯ್ತು ಅಂತ ಅವರೇ ಬಂದು. ಸೊ ನೋಡಿದ್ರಲ್ಲ, ಈ ಸೀನ್ ಇರೋದು ಇಲ್ಲೇನೆ. ದರ್ಶನ್ ಅವರು ಇಲ್ಲಿ ನಿಂತ್ಕೊಂಡು ಫ್ರೆಂಡ್ಸ್ ಅವ್ರ ಮೇಲೆ ಕೈ ಹಾಕೊಂಡು ಇಲ್ಲಿ ಮಾತಾಡಿಸ್ತಾ ಇದ್ರೆ, ಹಿಂದೆಗಡೆ ಬ್ಯಾಕ್ ಡ್ರಾಪ್ ಅಲ್ಲಿ ಶ್ರೀ ವೆಂಕಟೇಶ್ವರ ಎಂಟರ್ಪ್ರೈಸಸ್ ಅಂತ ಅಲ್ಲಿರುತ್ತೆ. ನಿಮ್ಗೆ ಇನ್ನೊಂದು ಏನಂದ್ರೆ, ನೀವು ಅಲ್ಲಿ ಮ್ಯಾಚ್ ಆಗುತ್ತೆ ನೋಡಿ, ಆ ಬೀಡಿಂಗ್ ಎಲ್ಲ ಇರುತ್ತಲ್ಲ, ಆ ಬೀಡಿಂಗು ಅಷ್ಟೇನೆ, ಮತ್ತೆ ಆ ಇದು ಫ್ರೇಮು ಅಷ್ಟೇನೆ, ಅದೆಲ್ಲಾನು ಅಲ್ಲಿ ಮ್ಯಾಚ್ ಆಗುತ್ತೆ ನೋಡಿ. ಆ ಸೀನ್ಗೂ ಇದಕ್ಕೂ ಮ್ಯಾಚ್ ಆಗ್ತೀನಿ. ಸೊ ಇದೆಲ್ಲ ಆದ್ಮೇಲೆ ಮತ್ತೆ ಸೀನ್ ಮುಂದುವರ್ಸ್ತು ಅಂದ್ರೆ ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬಂದಾಗ ನೀವು ನೋಡ್ಬೋದು. ಸೊ ಇದೊಂದು ಈ ಹಾಡಿನ ಸೀನ್ ಇದೆಯಲ್ಲ, ಇಲ್ಲಿ ನೋಡ್ಬೋದು. ಇಲ್ಲೂ ಕಂಬದ ಹತ್ರ ಇರುತ್ತೆ, ಇಲ್ಲಿ ಬಿಲ್ಡಿಂಗ್ ಇರುತ್ತೆ. ಇವಾಗ ಮರ ಇರ್ಲಿಲ್ಲ, ಇವಾಗ ಮರ ಇದೆ, ಬಟ್ ಆ ಬಿಲ್ಡಿಂಗು ಕ್ಲಿಯರ್ ಆಗಿ ಕಾಣುತ್ತೆ, ಈ ಪೋಲನ್ನು ಸಹ ಕ್ಲಿಯರ್ ಆಗಿ ಕಾಣುತ್ತೆ. ದರ್ಶನ್ ಅವರು ಇಲ್ಲೇ ನಿಂತ್ಕೊಂಡು ಸ್ಟೆಪ್ ಹಾಕೋದು. ಸೊ ಇಲ್ಲಿ ಸ್ಟೆಪ್ ಹಾಕ್ಬೇಕಾದ್ರೆ ಇಲ್ಲಿ ಪೋಲ್ ನೀವು ನೋಡ್ಬೋದು ಲೆಫ್ಟ್ ಸೈಡು, ಮತ್ತೆ ಲೆಫ್ಟ್ ಸೈಡ್ ಬಿಲ್ಡಿಂಗು ನೋಡ್ಬೋದು. ಹಿಂದೆಗಡೆ ಆ ಮರ, ಯಾಕೆಂದ್ರೆ ಆ ಬಿಲ್ಡಿಂಗ್ ಇವಾಗ ಸರಿಯಾಗಿ ಕಾಣ್ತಾ ಇಲ್ಲ, ಯಾಕೆಂದ್ರೆ ಆ ಮರ ಇದೆ. ಆ ಮರ ಇಲ್ದಲ್ಲಿದ್ರೆ ಆ ಬಿಲ್ಡಿಂಗ್ ಕ್ಲಿಯರ್ ಆಗಿ ಕಾಣ್ತಾ ಇತ್ತು. ಸೊ ಇದಾದ್ಮೇಲೆ ಇನ್ನೊಂದೇನಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲೊಂದು ಫ್ರೇಮ್ ಅಲ್ಲಿ ದರ್ಶನ್ ಅವ್ರು ಡ್ಯಾನ್ಸ್ ಆಡ್ಬೇಕಾದ್ರೆ ಈ ಮರ ಮತ್ತೆ ಈ ಮರ ಇದೆಯಲ್ಲ, ಈ ಎರಡು ಮರದ ಮಧ್ಯದಲ್ಲೂ ಒಂದು ಸೀನ್ ಇದೆ ನೋಡಿ. ಈ ಸೀನ್ ಇದೆಯಲ್ಲ, ಈ ಸೀನ್ ಇವೆರಡರ ಮಧ್ಯದಲ್ಲಾಗುತ್ತೆ. ನೀವು ಬ್ಯಾಕ್ ಡ್ರಾಪ್ ಅಲ್ಲಿ ನೋಡ್ಬೋದು, ESI hospital ಇದೆ ಇಲ್ಲಿ, ಅಲ್ಲಿಂದ ಬಸ್ಗಳು ಹಿಂಗ್ ಪಾಸ್ ಆಗುತ್ತೆ, ಅಲ್ಲಿ ಲೈಟ್ ಕಂಬ ಎಲ್ಲ ಇದೆ ನೋಡಿ. ಸೊ ಅದು ಆಗೋದು ಇದೇ ಮರದ ಹತ್ರ. ಇಲ್ಲೊಂದ್ ಮರ ಇರುತ್ತೆ, ಅಲ್ಲೊಂದ್ ಮರ ಇರುತ್ತೆ. ಸೊ ಈ ಎರಡು ಮರದ ಮಧ್ಯದಲ್ಲಿ ಈ ಸೀನ್ ಆಗೋದು. ಸೊ ಇದೆಲ್ಲ ಆದ್ಮೇಲೆ ಇಲ್ಲಿ ನಾನು ಆಗ್ಲೇ ಹೇಳಿದ್ನಲ್ಲ, ಇಲ್ಲಿ ಕಂಬ ಇದೆ ಅಂತ. ಸೊ ಈ ಕಂಬದ ಹತ್ರನೇ ಈ ಸೀನ್ ಆಗೋದು ನೋಡಿ. ಇದು
ತಾಯಿ ಹಾಲು ಕುಡಿಯಲಿಲ್ಲ, ಕಣ್ಣೀರ ಕಂಡೋರಲ್ಲ.
ದರ್ಶನ್ ಅವರು ವರ್ಕೊಳ್ಳೋ ಇದು ಕಂಬ ಇದೇನೆ. ಈ ಕಂಬದಲ್ಲೇ ವರ್ಕೊಂಡು ಈ ಅಂತ ಈ ಸೀನು, ಈ ಹಾಡಿನ ಸೀನು ಚಿತ್ರೀಕರಣ ಆಗೋದು.
ಈ ಸ್ಟೆಪ್ ನಡೆಯೋದು ಇದೇ ಜಾಗದಲ್ಲೇ. ಇಲ್ಲೇ ನಿಂತ್ಕೊಂಡು ದರ್ಶನ್ ಅವರು ಸ್ಟೆಪ್ ಹಾಕ್ತಾ ಇರ್ತಾರೆ ಸೋಲೋ, ಆಮೇಲೆ ಫ್ರೆಂಡ್ಸ್ ಅವರೆಲ್ಲ ಬರ್ತಾರೆ, ಅದು ಓಕೆ. ಬಟ್ ಇಲ್ಲಿ ನಿಮಗೆ ಸ್ಕ್ರೀನ್ ಮ್ಯಾಚ್ ಮಾಡ್ತೀನಿ ನೋಡಿ, ನೀವು ನೋಡ್ಬೋದು ಹಿಂದೆಗಡೆ ಆ ಕಂಬ ಎಲ್ಲ ಇವಾಗಕ್ಕೂ ಇದೆ ನೋಡಿ. ಇದು ಮತ್ತೆ ಈ ಕಂಬನೂ ಇದೆ ನೋಡಿ, ಈ ಕಂಬ ಇದೆ, ಮತ್ತೆ ಮೆಟ್ಲಿದೆ. ಆ ಗೇಟ್ ಕಾರ್ನರ್ ಅಲ್ಲಿ ಗೇಟ್ ಇದೆ ನೋಡಿ, ಆ ಕಾರ್ನರ್ ಗೇಟು ಸಹ ಆ ಸೀನಲ್ಲಿ ಮ್ಯಾಚ್ ಆಗುತ್ತೆ. ಆ ಗೇಟೇ ಇವತ್ತಿಗೂ ಇದೆ, 23 ವರ್ಷ ಆಯಿತು, ಬಟ್ ಇವತ್ತಿಗೂ ಆ ಗೇಟ್ ಇದೆ. ಇನ್ನೊಂದೇನಂದ್ರೆ ಬಲ್ಭಾಗಕ್ಕೆ ಆ ಕಂಬಕ್ಕೆ ಕೊಟ್ಟಿದ್ದಂತಹ ಸಪೋರ್ಟ್ ಇದ್ದಂತಹ ಒಂದು ಇದಿರುತ್ತೆ, ಆ ಕಂಬಕ್ಕೆ ಸಪೋರ್ಟ್ ಇದ್ದಂಥ ಒಂದು ಆ್ಯಂಗಲ್ ಇರುತ್ತೆ. ಸೊ ಇದನ್ನು ಈ ಫ್ರೇಮಲ್ಲೇ ಆಗುತ್ತೆ. ಇಲ್ಲಿ ನಿಂತ್ಕೊಂಡೆ ದರ್ಶನ್ ಅವರು ಡ್ಯಾನ್ಸ್ ಆಡೋದು, ಮತ್ತೆ ಸಂಗಡಿಗರೆಲ್ಲ ಬರ್ತಾರೆ. ನೀವು ನೋಡ್ಬೋದು ಬ್ಯಾಕ್ ಡ್ರಾಪ್ ಅಲ್ಲಿ ಅದೇ ಬಿಲ್ಡಿಂಗ್ ಅಲ್ಲಿ ಒಂದು ಬ್ಲೂ ಕಲರ್ ಬಟ್ಟೆ ಒಣಗಾಕಿರ್ತಾರಲ್ಲ, ಅದು ಅಲ್ಲೇನೆ. ಇವಾಗ ಒಂದು ಸ್ವಲ್ಪ ಗ್ರಿಲ್ ಎಲ್ಲ ಮಾಡಿದ್ದಾರೆ. ನಾನು ಒಂದು ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಝೂಮ್ ಮಾಡಿ ಇದು ಮಾಡಿ, ಝೂಮ್ ಮಾಡಿ ಅದು ಮಾಡಿ ಇದು ಮಾಡಿದ್ಮೇಲೆ ನೋಡಿ ಇಲ್ಲೇನೆ ಇದೇ ಫ್ರೇಮು ಇನ್ನೊಂದಾಗುತ್ತೆ. ಸೊ ಇದ್ರ ಕಂಟಿನ್ಯೂಯೇಷನ್ನು ಈ ಸೀನು, ಈ ಸಾಂಗು ದರ್ಶನ್ ಅವ್ರದ್ದು ಇಲ್ಲೇ ಆಗಿರೋದು ಅನ್ನೋದಕ್ಕೆ ಇದು ಒಂದು ಪ್ರೂಫು. ಸೊ ಈ ಸಾಂಗ್ನ ಶೂಟಿಂಗ್ ನಡಿಬೇಕಾದ್ರೆ ಅಲ್ಲೊಂದಷ್ಟು ಅಂಗಡಿಗಳೆಲ್ಲ ಇದ್ವಲ್ಲ, ಹೂವಿನ ಅಂಗಡಿ, ತರಕಾರಿ ಅಂಗಡಿ. ಅದ್ರಲ್ಲೊಬ್ರು ಹೂವಿನ ಅಂಗಡಿ ಇಟ್ಟವರು ನಮ್ಮ ಜೊತೆ ಇವಾಗಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ ಏನೆಲ್ಲ ಆಯ್ತು ಅವತ್ತು ಅಂತ. ಸರ್ ನಮಸ್ತೆ.
ಸರ್ ಬಾಬು ಅಂತ.
ಸರ್ ನಿಮ್ಮ ಹೆಸರು? ಬಾಬು ಅಂತನಾ? ಸರ್ ನಿಮ್ಮ ಹೂವಿನ ಅಂಗಡಿನೂ ಇತ್ತಾ ಅವಾಗ?
ಈ ಕಡೆ ಇತ್ತು ಅಂಗಡಿ ಆಗ ನಮ್ಮದು ಆ ಗೇಟ್ ಪಕ್ಕದಲ್ಲಿ.
ಆ ಕಡೆ ಇತ್ತು, ಆ ಶೂಟಿಂಗ್ ನಡೀತಾ ಇದ್ದಿದ್ದ ಹಿಂಭಾಗದಲ್ಲೇ.
ಅಲ್ಲೂ ಓಡಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಬರ್ತಾರೆ, ಈ ಕಡೆ ಈ ಕಡೆ ಬರ್ತಾರೆ.
ಸರ್ ಅಲ್ಲಿಂದ ಇಲ್ಲಿಗೆ ಯಾಕೆ ಶಿಫ್ಟ್ ಆಗಿದ್ದಲ್ಲ ಅಂಗಡಿಗಳೇ ಇಲ್ಲಿ ಇವಾಗ ಇಲ್ವಲ್ಲ?
ನಾವೆಲ್ಲ ಕಾರ್ಪೊರೇಷನ್ ಜಾಗ ಅದು, ಟ್ರಾಫಿಕ್ ಹೆವಿ ಅಂತ ಅಂದ್ಬಿಟ್ಟು ಖಾಲಿ ಮಾಡಿಸ್ಬಿಟ್ಟು ಜಾಗ.
ಓಕೆ, ಅಷ್ಟೇ. ಓಕೆ, ಆ ಫಿಲಮ್ ಶೂಟಿಂಗ್ ಆದಾಗ ನೀವು ಇದ್ರ ಅಲ್ಲಿ, ಅಂದ್ರೆ ಅಂಗಡಿಲಿ ಫುಲ್ ಜನ ನಿಂತ್ಕೊಂಡು ನೋಡ್ತಾರೆ?
ಇದ್ವಿ ಫುಲ್ ಕ್ರೌಡ್ ಅವಾಗ. ಯಾವ್ದೊಂದೇ ಅಲ್ಲ, 12 ಫಿಲಮ್ ಶೂಟಿಂಗ್ ಆಗಿದೆ.
10-12 ಫಿಲಮು.
ಗಟ್ಟಿ ಮೇಳ, ಆಮೇಲೆ ಮಾರ್ಕೆಟ್ ರಾಜ, ಆಮೇಲೆ ಇವೊಂದು ವಿಶಾಲಾಕ್ಷಮ್ಮನ ಗಂಡ ಅಂತೆ, ಸುಮಾರು 12 ಪಿಕ್ಚರ್ ಶೂಟಿಂಗ್ ಆಗಿತ್ತಲ್ಲ.
ಹಾ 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 ಶೂಟಿಂಗ್ ಆಗಿದೆ. ಯಾವ್ದಾದ್ರು ಫಿಲಮ್ ಅಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಹಿಂಗ್ ಪಾಸ್ ಆಯ್ತೀರಾ ಎಲ್ಲಾದ್ರೂ?
ಏನು ಅದು ಮಾರ್ಕೆಟ್ ರಾಜ ಆ ಫಿಲಮ್ ಅಲ್ಲಿ ಐತೆ.
ಮಾರ್ಕೆಟ್ ರಾಜ್ಯದಲ್ಲಿ ಇದ್ದೀರಾ ನೀವು? ಓ
ಅದು ಹುಡುಗ ಇದ್ ಮಾಡಕ್ ಬರ್ತಾನೆ, ಕಲೆಕ್ಷನ್ ಮಾಡಕ್ ಬರ್ತಾನೆ, ರೋಡಿಸಮ್ ತರ.
ಹಾ ಓಕೆ.
ಆ ಒಂದು ಸೀನಲ್ಲಿ
ಹಾ
ಇದ್ರಲ್ಲೂ ಇರ್ತಾ ಇದ್ವಿ ಸೀನಲ್ಲಿ. ಮಾರ್ಕೆಟ್ ಓಡಲ್ಲ, ಮಧ್ಯಾಹ್ನ ಇರಕ್ಕಾಗಿಲ್ಲ.
ಓಕೆ. ಎಷ್ಟು ದಿನ ನಡೀತಾವ ಅದು ಶೂಟಿಂಗ್?
2 ದಿವಸ.
2 ದಿವಸ. 2 ದಿನನೂ ದರ್ಶನ್ ಅವ್ರು ಇಲ್ಲೇ ಇದ್ರು.
ಹ್ಞೂ, 2 ದಿವಸ ಇದ್ವಿ.
ಅವಾಗ ಫೇಮಸ್ ಅಂದ್ರೆ ಆ ಟೈಮಲ್ಲಿ ದರ್ಶನ್ ಅವ್ರು, ಯಾಕೆಂದ್ರೆ ಅಷ್ಟೊತ್ತಿಗಾಗ್ಲೇ ಒಂದು ಹಾ
ಫಸ್ಟ್ ಮೂವಿ ನಮಗೆ ಗೊತ್ತಿಲ್ಲ, ನಾವು ಮೇಕಪ್ ಅಲ್ಲಿ ಹಾಕಿರಲ್ಲ, ಯಾರೋ ಹೊಸ ಹುಡುಗ ಸುದೀಪ್ ಮಗ ಅಂತ ಗೊತ್ತಿಲ್ಲ.
ಹಾ ಓ ಮೇಕಪ್ ಎಲ್ಲ ಹಾಕಿದ್ದಕ್ಕೆ. ಹಾ ಹಾ ಹಾ
ಲೆನ್ಸ್ ಎಲ್ಲ ಹಾಕಿದ್ರಲ್ವಾ, ಅಲ್ಲೆಲ್ಲ ಕಲರ್ ಆಗಿತ್ತು. ಏನಪ್ಪ ಅಲ್ಲೂ ಏನು ಅಂತ ಕೇಳಿದ್ವಿ.
ಹಾ
ಇಲ್ಲ ಅಣ್ಣ, ಪಿಕ್ಚರ್ ಹೊಸ ಕಲರ್ ಹಾಕೋರೆ ಅಂತ ಹೇಳಿದ.
ಹಾ ಅವಾಗ ಅಷ್ಟು ಕಲರ್ ಹಾಕಿ ಈ ಥರ ಒಂಥರ ಹೊಸ ಹುಡುಗ.
ಅದೇ ದರ್ಶನ್ ಇವ್ರು ಅವ್ರ ಮಗ ಅಂತ ಗೊತ್ತಿಲ್ಲ ಅವಾಗ ಯಾರಿಗೂ.
ಹಾ, ತೂಗುದೀಪ್ ಶ್ರೀನಿವಾಸ್ ಅವ್ರ ಮನೆ.
ಫಿಲಮ್ ಆದ್ಮೇಲೆ ಸ್ವಲ್ಪ ಇದು ಫೇಮಸ್ ಆದ್ಮೇಲೆ ಗೊತ್ತಾಯ್ತು ಸುದೀಪ್ ಮಗ ಅಂತ.
ಓಕೆ ಓಕೆ. ಅವಾಗ ಯಾರನ್ನ ಒಂದು ಮಾತಾಡ್ಸ್ತಾ ಇದಾರಾ ದರ್ಶನ ಇಲ್ಲಿ ಯಾರಾದ್ರು ನೀವ್ಯಾರಾದ್ರು?
ಗೊತ್ತಿಲ್ಲ ಯಾರೆಲ್ಲ ಹೊಸ ಹುಡುಗ ಅಂತ ಯಾರು ಮಾತಾಡ್ಸೋರು.
ಹೊಸ ಹುಡುಗ ಅನ್ಕೊಂಡು ಯಾರೋ ಮಾಮೂಲಿಯಾಗಿ ಬಂದಿದ್ದಾರೆ ಅನ್ಕೊಂಡು ಇದ್ ಮಾಡಿದ್ರೆ, ಬಟ್ ಇವಾಗ ನೋಡ್.
ಅದನ್ನ ಮೂಲ ಫಿಲಮ್ ಶ್ರುತಿ ಫಿಲಮ್ ರಿಲೀಸ್ ಆಗಿತ್ತಲ್ವಾ, ಅವ್ರು ನಮ್ಮ ಅಂಗಡಿಲೇ ತರಕಾರಿ ತಗೊಳಕ್ ಬರೋದು ಅವಾಗ.
ಹಾ, ಯಾರು?
ಶ್ರುತಿ
ಶ್ರುತಿ ಮೇಡಮ್ ಅವರು ನಿಮ್ಮ ಅಂಗಡಿಲಿ?
ತರಕಾರಿ ತಗೊಳ್ಳೋದು. ಅವ್ರು ಯಾರೋ ಶೂಟಿಂಗಲ್ಲಿ ಕೂರ್ಸಿದ್ರು, ನಮ್ಮನೆಯವ್ರು ಅವ್ರು ಕೂರ್ಸಿದ್ರು.
ಹಾ
ಆಯಮ್ಮ ತೆಂಗಿನಕಾಯಿ ಎಷ್ಟು ಕೆಜಿ, ಆಮೇಲೆ ತರಕಾರಿ ಎಷ್ಟು ಸೇರು ಅಂತ ಕೇಳಕ್ ಬರ್ತಾರಲ್ಲ
ಆ ಫಿಲಮ್ ಅಲ್ಲಿ ಯಾವ್ದೋ ಇದು ಗಟ್ಟಿಮೇಳ.
ಗಟ್ಟಿ ಮೇಳದಲ್ಲಿ.
ಓ, ಗಟ್ಟಿ ಮೇಳದಲ್ಲಿರೋ ಸೀನ್ ಅಲ್ಲಿ ನೀವೇನ ಇರೋದು? ನಿಮ್ಮ ಇವರು
ಪಕ್ಕದಲ್ಲಿದ್ವಿ. ಆ ಶೂಟಿಂಗ್ ಅಲ್ಲಿ ಕೂರ್ಸಿದ್ರು ಮಾತಾಡಕ್ಕೆ.
ಹೌದಾ? ಬಟ್ ಇದು ದರ್ಶನ್ ಅವ್ರ ಸಾಂಗ್ ಎಲ್ಲ ಇಲ್ಲೇ ಆಗಿದ್ದು.
ಅಲ್ಲೇ ಎದುರುಗಡೆ ಆ ಸಾಂಗ್ ಫುಲ್ ಇಲ್ಲಿಂದ ನಡ್ಕೊಂಡ್ ಬರ್ತಾರೆ. ಇಲ್ಲಿ ಬಾವುಟ ಇದೆಯಲ್ಲ ಈ ಸರ್ಕಲ್ ಅಲ್ಲಿ, ಅದೆಲ್ಲ ಕಾಣಿಸುತ್ತೆ, ಫ್ಲಾಗ್ ಇರೋದೆಲ್ಲ.
ಬಾವುಟ. ಹೌದೌದು.
ಎಲ್ಲ ಕಾಣಿಸುತ್ತೆ. ಆ ಪಕ್ಕ ಹೂ ಅಂಗಡಿ ನಮ್ದು, ಹಂಗೆ ನಡ್ಕೊಂಡು ಹಂಗೆ ಪಾಸ್ ಆಗಿ ಬರ್ತಾರೆ.
ಓಕೆ, ಒಟ್ನಲ್ಲಿ ಇದೆಲ್ಲ ನಡೆದಿರೋದು ಇಲ್ಲೇನೆ 2 ದಿನ.
2 ದಿವಸ ಇಲ್ಲ.
ನೀವು ಅವೆಲ್ಲ ಶೂಟಿಂಗ್ ನಡೆದಿರಿ. ಎಷ್ಟು ಒಂದ್ 23 ವರ್ಷ ಆಗಿದೆ ಈಗ.
2002ರಲ್ಲ 3ರಲ್ಲಿ ಆಗಿದ್ದು.
2002ರಲ್ಲಿ ರಿಲೀಸ್ ಆಯ್ತು ಒಂದು.
ಅವಾಗೇನೆ ಬೇಗ ಶೂಟಿಂಗ್ ತೆಗ್ದಿದ್ದು.
Okay okay, thank you sir, thank you very much. So ಇದಿಷ್ಟು ಮೆಜೆಸ್ಟಿಕ್ ಸಿನಿಮಾದ ಮೊದಲ ಹಾಡಿನ ಚಿತ್ರೀಕರಣ ನಡೆದ ಕತೆ. ಈಗ ನೆಕ್ಸ್ಟ್ ನಿಮಗೆ ಮತ್ತೊಂದು ಒಂದು ಅದ್ಭುತವಾದ ಸೀನ್ ಬಗ್ಗೆ ಹೇಳ್ಬೇಕು. ದರ್ಶನ್ಗೆ ಲವ್ ಮಾಡಬೇಕು ಅಂತ ಅನ್ಕೋತಾರಲ್ಲ, ಆಕೆ ಏನು ಹೀರೋಯಿನ್ ರೇಖಾ ಇರ್ತಾರೆ, ಅವ್ರಿಗೆ ಲವ್ ಇಂಪ್ರೆಸ್ ಮಾಡೋದಕ್ಕೆ ಏನೆಲ್ಲ ಮಾಡ್ತಾರೆ.
ಇದೇ ಎಕ್ಸಾಕ್ಟ್ ಸೀನಲ್ಲಿ ಇಲ್ಲಿ ದರ್ಶನ್ ಅವರು ನಾಯಿಯ ಕಾಲನ್ನು ಜಜ್ಜೋದು. ಈ ಜಜ್ಜೋದನ್ನ ನೀವು ಇನ್ನೊಂದೇನಂದರೆ ಅಲ್ಲಿ ನೋಡ್ಬೋದು ನೀವು, ಇಲ್ಲಿ ಕಾಂಪೌಂಡ್ ನೋಡಿ, ಈ ಕಾಂಪೌಂಡ್ ಶೇಪ್ ಇವಾಗಲೂ ಹಾಗೇ ಇದೆ.
ಈ ಸೀನ್ ಬಗ್ಗೆ ನಾನು ಹಿಂದಿನ ಎಪಿಸೋಡ್ನಲ್ಲಿ ಡೀಟೇಲ್ ಆಗಿ ಇದಷ್ಟೇ ಅಲ್ಲ, ದರ್ಶನ್ ಮತ್ತು ರೇಖಾ ಅವರ ಲವ್ ಸೀನ್ಗಳ ಬಗ್ಗೆನೂ ನಾನು ಕಂಪ್ಲೀಟ್ ಮೇಕಿಂಗ್ ವಿಡಿಯೋನ ಹಾಕಿದ್ದೀನಿ. ದಯವಿಟ್ಟು ನನ್ನ ಹಳೆ ವಿಡಿಯೋಗೆ ಹೋಗಿ ನೋಡಿದ್ರೆ ನಿಮ್ಗೆ ಅಲ್ಲೂ ಸಹ ಇಂಟ್ರೆಸ್ಟಿಂಗ್ ವಿಷಯಗಳು ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ, ಇನ್ನೊಂದು ಇದಿರೋದೆಲ್ಲಿ, ಈ ಹಾಡು ಮೇಕಿಂಗ್ ನಡೆದಿರೋದೆಲ್ಲಿ, ಇದು ಶೂಟಿಂಗ್ ಆಗಿರೋದೆಲ್ಲಿ, ಈ ಜಾಗ ಎಲ್ಲಿದೆ ಗೊತ್ತಾ ನಿಮಗೆ? ರಾಜಾಜಿನಗರ ESI ಇದೆಯಾ ಗೊತ್ತಾ? ಆ ರಾಜಾಜಿನಗರ ESI ಆಪೋಸಿಟೇ ಒಂದು ರೋಡ್ ಇದೆ, ಅಂದರೆ ಹೋಟೆಲ್ ಇದೆ, ಹೋಟೆಲ್ ಪಕ್ಕದಲ್ಲಿ ರೋಡ್ ಇದೆ. ಆ ಪಕ್ಕದಲ್ಲಿ ಒಂದು KB ಜಾಗ ಇದೆ. ನಂಗೆ ಅಲ್ಲೇ ಈ ನವಿಲ್ಗಳು ಸಿಕ್ಕಿದ್ದು. ಇವತ್ತು heart of the city Bengaluru ಅಂತೂ ರಾಜಾಜಿನಗರದಂತಹ ಸಿಟಿಲಿ ನವಿಲುಗಳು ಇವು ನನಗೆ ಕಣ್ಣಿಗೆ ಬಿದ್ವು. ಸೊ ಇಲ್ಲೇ ಇದು ನಡೆದಿರೋದು, ಶೂಟಿಂಗ್ ನಡೆದಿರೋದು.
ಹಿಂಗೆ ನವಿಲ್ ಕಾಣಿಸ್ತು ಅಂತ ಹೇಳ್ತೀನಿ ಅಷ್ಟೇ.
ನೀವು ಆ ಕಡೆ ಹೋದಾಗ ರಾಜಾಜಿನಗರ ESI hospital ಕಡೆ ಹೋದಾಗ ಅಲ್ಲಿ ಕಾರ್ನರಲ್ಲಿ ಒಂದು ರೋಡ್ ಪಾಸ್ ಆಗುತ್ತೆ.
ಸೊ ನೆಕ್ಸ್ಟ್ ಈ ಸೀನ್ ನೋಡಿ.
ಆ ಆಪೋಸಿಟಲ್ಲಿ ESI ಆಪೋಸಿಟಲ್ಲಿ ರೈಟ್ ಸೈಡ್ಗೆ ಒಂದು ರೋಡ್ ಹೋಗುತ್ತೆ. ಆ ರೋಡಲ್ಲೇ ಈ ಶೂಟಿಂಗ್ ನಡೆದಿರೋದು. ವಿಜಯನಗರದ ಕಡೆ ಹೋಗೋ ರೋಡ್ ಇದು. ಸೊ ನೀವೇನಾದರೂ ಆ ಕಡೆ ಹೋದರೆ ದಯವಿಟ್ಟು ನೋಡಿ ಒಂದ್ಸರಿ, ಓ ಇಲ್ಲೇ ಅಲ್ವಾ ನಡೆದಿರೋದು ಅಂತ ಅಂದ್ಕೊಂಡು ಹೋಗಿ. ಇದಷ್ಟೇ ಅಲ್ಲ ಸ್ನೇಹಿತರೆ, ಮತ್ತಷ್ಟು ನಮ್ಮ ಕನ್ನಡ ಚಿತ್ರರಂಗದ ಹಳೆ ಸಿನಿಮಾಗಳ ಶೂಟಿಂಗ್ ನಡೆದ ಜಾಗಗಳನ್ನು ಹಾಕಿದ್ದೀನಿ. ದಯವಿಟ್ಟು ನನ್ನ ಮತ್ತಷ್ಟು ವೀಡಿಯೋಗಳನ್ನು ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಲೈಕ್ ಕೊಡಿ. ಹಾಗೆ ಮುಂದಿನ ಸಿನಿಮಾ ಯಾವ ಸಿನಿಮಾದ ಶೂಟಿಂಗ್ ಜಾಗ ತೋರಿಸ್ಬೇಕು ಅಂತ ಕಮೆಂಟ್ ಮಾಡಿ. ನಾನು ಸೂರ್ಯವಂಶದ ಶೂಟಿಂಗ್ ಸ್ಪಾಟ್ ಬಗ್ಗೆ ತುಂಬ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಾನು ಅದನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.